ನಾವು ನಿಧಿ ಸಂಗ್ರಹ ಮಾಡತ್ತಿದ್ದೀವಿ.
ಇದೇ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕಿಗೆ ಭಾರತ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ, ರೈತ ವಿರೋಧಿ ನೀತಿಗಳನ್ನ ವಿರೋಧಿಸಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ರಾಜಕೀಯ ಪ್ರಚಾರ ಆಂದೋಲನ ನಡೆದಿದೆ. ಅದರ ಭಾಗವಾಗಿ ರಾಮದುರ್ಗದಲ್ಲಿಯೂ ಸಹ ಬಹಳಷ್ಟು ಗ್ರಾಮ ಪ್ರದೇಶಗಳಲ್ಲಿ, ನಗರ ಪ್ರದೇಶಗಳಲ್ಲಿ, ಎಲ್ಲ ವಾರ್ಡ್ಗಳಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಓಡಾಡಿ ಜನರನ್ನ ಜಾಗೃತಿ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಏನು ಅಂತಂದ್ರೆ, ಒಂದೇದ್ದು ಈ ಕಾರ್ಮಿಕ ಕಾನೂನುಗಳನ್ನ ಬದಲಾವಣೆ ಮಾಡ್ಯಾರ. ಈ ಕಾರ್ಮಿಕರ ಕಾನೂನು ಬದಲಾವಣೆ ಮಾಡುವುದರಿಂದ ಏನು ಕಾರ್ಮಿಕರಿಗೆ ಸಿಗುವಂತ ಸೌಲಭ್ಯಗಳಿತ್ತು ಮೊದಲ, ಆ ಸೌಲಭ್ಯಗಳನ್ನ ಕೇಂದ್ರ ಸರ್ಕಾರ ಕಾರ್ಮಿಕ ಕಾನೂನುಗಳನ್ನ ಬದಲಾವಣೆ ಮಾಡಿ ಅದನ್ನ ಕಸಿಗೊಳ್ಳುವಂತ ಒಂದು ಕುತಂತ್ರ ಮಾಡಿದೆ. ಈಗಾಗಲೇ ನವೆಂಬರ್ ಇಪ್ಪತ್ತೊಂದಕ್ಕೆ ಅದನ್ನು ಜಾರಿ ಮಾಡ್ಯಾರ. ಅದೇ ರೀತಿ ಒಂದ್ ಲಕ್ಷ ಇಪ್ಪತ್ ಸಾವಿರ ರೂಪಾಯಿ ಯಾರ್ದು ವಾರ್ಷಿಕ ವರಮಾನ ಇದೆ ಅಂತವರ ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡ್ಲಿಕ್ಕೆ ನಮ್ಮ ರಾಜ್ಯ ಸರ್ಕಾರ ಹೊರಟಿದೆ. ಇದು ಬಡವರ ವಿರೋಧಿ ನೀತಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅದೇ ನಿಟ್ಟಿನಲ್ಲಿ ಏನು ಕಲ್ಯಾಣ ಮಂಡಳಿ ಇದೆ, ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿ ಅಂತ ಏನಿದೆ, ಆ ಮಂಡಳಿಯಲ್ಲಿ ಒಂದು ಬಿಲ್ಡಿಂಗ್ ಯಾರಾದ್ರೂ ಕಟ್ಟಿದ್ರೆ ಹತ್ತು ಲಕ್ಷ ರೂಪಾಯಿ ಅವರಿಗೆ ಅವ್ರದ್ದು ಸೆಸ್ ಅಂತ ಹೇಳಿ ಕಲ್ಯಾಣ ಮಂಡಳಿಗೆ ಜಮಾ ಆಕಿತ್ತು ದುಡ್ಡು. ಆಮೇಲೆ ಕಟ್ಟಡ ಕಾರ್ಮಿಕರದನು ಕಾರ್ಡ್ ಮಾಡಿಸಿದ್ದಾಗ್ಲಿ, ರಿನ್ಯೂವಲ್ ಮಾಡಿಸಿದ್ದಾಗ್ಲಿ ರೊಕ್ಕನು ಜಮಾ ಆಕಿತ್ತು. ಅದರಿಂದ ಕಾರ್ಮಿಕರಿಗೆ ಸೌಲಭ್ಯಗಳು ಸಿಗ್ತಾ ಇತ್ತು. ಈಗ ಅದನ್ನು ಐವತ್ ಲಕ್ಷಕ್ಕೆ ಏರ್ಸ್ಯಾರ. ಅಂದ್ರೆ ಐವತ್ ಲಕ್ಷದವರೆಗೇನು ಮಧ್ಯಮ ವರ್ಗದವರಾಗ್ಲಿ ಅಥವಾ ಬಡವರಾಗ್ಲಿ ಮನೆಯನ್ನ ಕಟ್ಟಲಿಕ್ಕೆ ಆಗುದಿಲ್ಲ. ಅದರ ಅರ್ಥ ಏನಂದ್ರೆ ಕಲ್ಯಾಣ ಮಂಡಳಿಗೆ ಹೋಗುವಂತ ದುಡ್ಡು ಕಮ್ಮಿ ಆಗ್ಬಿಡ್ತು, ಇಲ್ಲೇ ಕಾರ್ಮಿಕರಿಗೆ ಸಿಗುವಂತ ಸೌಲಭ್ಯಗಳು ಎಲ್ಲ ಬಂದಾಗ್ಬಿಡ್ತಾವ. ಆದ್ದರಿಂದ ಈ ಮಾರಕವಾದಂತ ಕಾಯ್ದೆಗಳನ್ನ ತರಬಾರದು ಅಂತ ಹೇಳಿ, ಆಮೇಲೆ ಐವತ್ತು, ಐವತ್ಮೂರು, ಐವತ್ತೇಳು ನಂಬರ್ ಫಾರ್ಮ್ಗಳನ್ನ ಬಗರ್ ಹುಕುಂ ಸಾಗುವಳಿ ಮಾಡುವಂತ ರೈತರು ಏನ್ ತುಂಬಿಕೊಟ್ಟಾರೆ ಅವರು ಎಲ್ಲರಿಗೂ ಹಕ್ಕುಪತ್ರಗಳನ್ನ ಕೊಡಬೇಕು ಅಂತ ಹೇಳಿ ನಮ್ಮ ಒತ್ತಾಯ ಇದೆ. ಅದೇ ನಿಟ್ಟಿನಲ್ಲಿ ಅರಣ್ಯ ಭೂಮಿಯನ್ನ ಸಾಗುವಳಿ ಮಾಡದಂತ ರೈತರಿಗೆ ಹಕ್ಕುಪತ್ರಗಳನ್ನ ಕೊಡಬೇಕು ಅನ್ನುವಂಥದ್ದು ಇದೆ. ಮತ್ತು ಏನು ಈ ದೇಶದಲ್ಲಿ, ರಾಜ್ಯದಲ್ಲಿ ಭ್ರಷ್ಟಾಚಾರ ನಡೆದಿದೆ, ಆ ಭ್ರಷ್ಟಾಚಾರ ತಡೆ ಹಿಡಿಬೇಕು ಅಂತ ಹೇಳಿ ನಮ್ಮ ಹಕ್ಕೊತ್ತಾಯ ಇದೆ. ಅದೇ ರೀತಿ ಹಲವಾರು ಬೇಡಿಕೆಗಳನ್ನು ಇಟ್ಟುಕೊಂಡು ಇದೇ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕಿಗೆ ಬೆಂಗಳೂರಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದು ಬಹಿರಂಗ ಸಭೆಯನ್ನ ಸಿಪಿಎಂ ಪಕ್ಷದ ನೇತೃತ್ವದಲ್ಲಿ ಇದೆ. ನಂತರದಲ್ಲಿ ಅಖಿಲ ಭಾರತ ಮುಷ್ಕರಗಳು ಬರ್ತಾವು. ಅದು ರಾಮದುರ್ಗದಲ್ಲಿ ಮತ್ತು ಬೇರೆ ಬೇರೆ ತಾಲೂಕುಗಳಲ್ಲಿ ಆ ಅಖಿಲ ಭಾರತ ಮುಷ್ಕರವೂ ಸಹ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನೀತಿಗಳನ್ನು ವಿರೋಧಿಸಿ ನಾವೆಲ್ಲರೂ ಮಾಡ್ತೀವಿ ಅನ್ನುವಂತ ಮಾತನ್ನ ಹೇಳಿಕೆ ಇಚ್ಛೆ ಪಡ್ತೀನಿ. ನಮಸ್ಕಾರ.
ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಸಮಿತಿಯವರು ಕರೆ ಕೊಟ್ಟದರ ಭಾಗವಾಗಿ ನವೆಂಬರ್ ಒಂದನೇ ತಾರೀಕಿನಿಂದ ಡಿಸೆಂಬರ್ ಹದಿನೈದನೇ ತಾರೀಕಿನವರೆಗೆ ಮನೆ ಮನೆ ಕರಪತ್ರ ಹಂಚುವ ಕೆಲಸ ಮಾಡ್ಬೇಕಂತೇಳಿ ಏನು ಕರೆ ಕೊಟ್ಟಿದ್ರು. ಅದೇ ತರ ನಾವು ರಾಮದುರ್ಗ ತಾಲೂಕಿನಲ್ಲಿ ಮನೆ ಮನೆಗೆ ಕರಪತ್ರವನ್ನ ಆ, ಮುಟ್ಟಿಸಿ ಜನ ಜಾಗೃತರನ್ನಾಗಿ ಮಾಡಿ ಈ ಕಾರ್ಮಿಕರ ಸೌಲಭ್ಯ ಮತ್ತು ರೈತರಿಗೆ ಆ ಏನ ಬೆಂಬಲ ಬೆಲೆ ಇಲ್ಲ, ಕಾನೂನುಗಳನ್ನು ಬೇರೆ ಬೇರೆ ರೀತಿಯ ಅನುಕೂಲ ಆಗುವಂತ ಕಾನೂನುಗಳು ಯಾವೂ ಇಲ್ಲ. ಕಾರ್ಮಿಕರಿಗೆ ಬಹಳ ಅನ್ಯಾಯ ಆಗಿದೆ, ರೈತರಿಗೂ ಬಹಳ ಅನ್ಯಾಯ ಆಗಿದೆ. ಆಮೇಲೆ ನಿರುದ್ಯೋಗ ಬಹಳ ತಾಂಡವಾಡುತ್ತಿದೆ. ನಿರು ನಿರುದ್ಯೋಗ ಯುವಕರಿಗೂ ಉದ್ಯೋಗ ಸಿಗ್ಬೇಕಂತೇಳಿ ಏನ್ ನಮ್ದು ಡಿಸೆಂಬರ್ ಇಪ್ಪತ್ತೊಂದರ ಬೆಂಗಳೂರು ಚಲೋ ಕಾರ್ಯಕ್ರಮ ಇದೆ. ಆ ಬೆಂಗಳೂರು ಚಲೋ ಕಾರ್ಯಕ್ರಮಕ್ಕ ಸಾರ್ವಜನಿಕರಿಗೆ ಆ ಭಾಗವಹಿಸಲಿಕ್ಕೆ ನಾವು ಪ್ರ- ಮನೆ ಮನೆ ಪ್ರಚಾರವನ್ನ ಮಾಡಿ ನಾವು ಇನ್ನ ಎರಡು ಮೂರು ದಿನ ಪ್ರಚಾರವನ್ನ ಮಾಡಿ ಇಪ್ಪತ್ತನೇ ತಾರೀಕಿಗೆ ಬೆಂಗಳೂರಿಗೆ ಆ ಹೋರಾಟದಲ್ಲಿ ಭಾಗವಹಿಸ್ತೇವೆ ಅಂತೇಳಿ ನಾನು.